Welcome to Krishna Inspire Vibes. ಸ್ನೇಹಿತರೆ, ಈ ಸಂದೇಶದೊಂದಿಗೆ ನಿಮ್ಮ ದಿನವನ್ನು ಪ್ರಾರಂಭಿಸಿ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣನ ಸಂದೇಶಗಳ ನಾಲ್ಕನೇ ದಿನಕ್ಕೆ ಎಲ್ಲರಿಗೂ ಸ್ವಾಗತ. ಓಂ ನಮೋ ಭಗವತೆ ವಾಸುದೇವಾಯ. ಇಂದಿನ ನಮ್ಮ ವಿಷಯ ಸಮತ್ವದ ಬಗ್ಗೆ ಆಗಿರುತ್ತದೆ. ಅರ್ಜುನನು ಕಷ್ಟಗಳ ಬಗ್ಗೆ ಅತಿಯಾಗಿ ಚಿಂತಿಸಿದಾಗ ಕೃಷ್ಣನು ಅವನಿಗೆ ಸಮತ್ವದ ಪಾಠವನ್ನು ಹೇಳುತ್ತಾನೆ. ಸ್ಥಿರವಾದ ಮನಸ್ಸನ್ನು ಇಟ್ಟುಕೊಳ್ಳುವುದು ಹೇಗೆ ಎಂಬುದು ಈ ಸಂದೇಶದ ಸಾರವಾಗಿದೆ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ನೀವು ಯಶಸ್ಸು ಮತ್ತು ಸಂತೋಷ ಬಂದಾಗ ಹೆಚ್ಚು ಉಲ್ಲಾಸಗೊಳ್ಳುತ್ತೀರಾ? ದುಃಖ ಅಥವಾ ವೈಫಲ್ಯ ಬಂದಾಗ ಸಂಪೂರ್ಣವಾಗಿ ಕುಗ್ಗಿ ಹೋಗುತ್ತೀರಾ? ಇದು ಸಹಜವಾಗಿರಬಹುದು. ಆದರೆ ಕೃಷ್ಣನು ಹೇಳುವಂತೆ ಈ ಎರಡು ತೀವ್ರ ಭಾವನೆಗಳ ನಡುವೆ ಸ್ಥಿರವಾಗಿ ನಿಲ್ಲುವುದೇ ನಿಜವಾದ ಜಾಣ್ಮೆಯಾಗಿದೆ. ಜೀವನದ ಈ ಏರಿಳಿತಗಳನ್ನು ಸಮಾನ ಮನಸ್ಸಿನಿಂದ ಹೇಗೆ ಸ್ವೀಕರಿಸಬೇಕು ಎಂದು ತಿಳಿಯಲು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸುಖ ದುಃಖವನ್ನು ಸಮಾನವಾಗಿ ಸ್ವೀಕರಿಸಿ. ಭಗವಾನ್ ಶ್ರೀಕೃಷ್ಣರು ಹೇಳುತ್ತಾರೆ, ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯಾಜಯೌ. ಇದರ ಅರ್ಥವೇನೆಂದರೆ ಸುಖ ದುಃಖ, ಲಾಭ ನಷ್ಟ ಮತ್ತು ಗೆಲುವು ಸೋಲು ಇವುಗಳನ್ನು ಸಮಾನವಾಗಿ ಪರಿಗಣಿಸು. ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ. ಸುಖದ ನಂತರ ದುಃಖ, ಗೆಲುವಿನ ನಂತರ ಸೋಲು ಬರುವುದು ನಿಶ್ಚಿತ. ನೀವು ಸುಖ ಬಂದಾಗ ಅತಿಯಾಗಿ ಹಿಗ್ಗಿದರೆ ದುಃಖ ಬಂದಾಗ ಅಷ್ಟೇ ಕುಗ್ಗುತ್ತೀರಿ. ಹಾಗೆ ಈ ಎರಡರ ಬಗ್ಗೆಯೂ ತಟಸ್ಥ ಮನೋಭಾವ ಇಟ್ಟುಕೊಳ್ಳುವುದೇ ಸಮತ್ವವಾಗಿದೆ. ಇದು ಶಾಂತಿಯ ಮೂಲವಾಗಿದೆ. ಹಾಗಾದರೆ ಶ್ರೀಕೃಷ್ಣನು ಯೋಗ ಎಂದರೆ ಸಮತ್ವವೆಂದು ಹೇಳಿದ್ದಾರೆ. ಅದರ ಬಗ್ಗೆ ನಾವೆಲ್ಲರೂ ನೋಡೋಣ. ಭಗವಾನ್ ಶ್ರೀಕೃಷ್ಣನು ಯೋಗವನ್ನು ಹೀಗೆ ವಿವರಿಸುತ್ತಾನೆ, ಸಮತ್ವಂ ಯೋಗ ಉಚ್ಯತೆ. ಇದರ ಅರ್ಥವೇನೆಂದರೆ ಸಮತ್ವವೇ ಯೋಗ ಎನಿಸಿದೆ ಎಂದು ಶ್ರೀಕೃಷ್ಣರು ಹೇಳಿದ್ದಾರೆ. ನಮ್ಮ ಜೀವನದಲ್ಲಿ ಬರುವ ಪ್ರತಿಯೊಂದು ಪರಿಸ್ಥಿತಿಯನ್ನು ವಿಚಲಿತರಾಗದೆ ಎದುರಿಸುವುದೇ ನಿಜವಾದ ಯೋಗ ಸಾಧನೆಯಾಗಿದೆ. ಒಂದು ದೊಡ್ಡ ಸಮಸ್ಯೆ ಬಂದಾಗ ಭಯಭೀತರಾಗುವ ಬದಲು ಅದನ್ನು ಕೇವಲ ಒಂದು ಪರಿಸ್ಥಿತಿ ಎಂದು ನೋಡಿ. ಭಾವನಾತ್ಮಕವಾಗಿ ಅದರಿಂದ ದೂರವಿರಲು ಕಲಿಯಿರಿ. ಶ್ರೀಕೃಷ್ಣನು ಸ್ಥಿತಪ್ರಜ್ಞ ಎಂದು ಯಾರನ್ನು ಕರೆಯುತ್ತಿದ್ದನು? ಆತನ ಲಕ್ಷಣಗಳೇನೆಂದು ನಾವೀಗ ತಿಳಿದುಕೊಳ್ಳೋಣ. ಸಮತ್ವವನ್ನು ಸಾಧಿಸಿದ ವ್ಯಕ್ತಿಯನ್ನು ಶ್ರೀಕೃಷ್ಣನು ಸ್ಥಿತಪ್ರಜ್ಞ ಎಂದು ಕರೆಯುತ್ತಾನೆ. ಸ್ಥಿತಪ್ರಜ್ಞನು ತನ್ನ ಸುತ್ತಲೂ ಏನಾಗುತ್ತಿದೆ ಎಂಬುದರ ಬಗ್ಗೆ ಅರಿತುಕೊಂಡಿರುತ್ತಾನೆ, ಆದರೆ ಅದರ ಪರಿಣಾಮಕ್ಕೆ ಅವನು ಒಳಗಾಗುವುದಿಲ್ಲ. ನಾವು ನಮ್ಮ ಭಾವನೆಗಳಿಗೆ ಪ್ರತಿಕ್ರಿಯಿಸುವ ಬದಲು ಆಲೋಚನೆಯ ನಂತರ ಪ್ರತಿಕ್ರಿಯಿಸಲು ಕಲಿಯಬೇಕು. ಈ ಸಮಾನ ಮನೋಭಾವ ನಮ್ಮ ನಿರ್ಧಾರಗಳನ್ನು ಉತ್ತಮಗೊಳಿಸುತ್ತದೆ ಮತ್ತು ಅತಿಯಾದ ಒತ್ತಡದಿಂದ ನಮ್ಮನ್ನು ರಕ್ಷಿಸುತ್ತದೆ. ಹಾಗಾದರೆ ನಾಲ್ಕನೇ ದಿನದ ಶ್ರೀಕೃಷ್ಣನ ಸಂದೇಶದ ಸಾರಾಂಶದ ಬಗ್ಗೆ ನಾವೆಲ್ಲರೂ ತಿಳಿದುಕೊಳ್ಳೋಣ.
ನೀವು ನಿಮ್ಮ ಜೀವನದಲ್ಲಿ ಬರುವ ಒಳ್ಳೆಯ ಅಥವಾ ಕೆಟ್ಟ ವಿಷಯಗಳ ಬಗ್ಗೆ ತಟಸ್ಥರಾಗಿರಿ ಹಾಗೂ ಈ ಸಮತ್ವದ ಅಭ್ಯಾಸವೇ ನಿಮ್ಮನ್ನು ಸ್ಥಿರವಾಗಿ ಮತ್ತು ಶಾಂತವಾಗಿ ಇರಿಸಲು ನಿಮಗೆ ಸಹಾಯ ಮಾಡುತ್ತದೆ. ನೀವು ಜೀವನದಲ್ಲಿ ಸಮತ್ವವನ್ನು ಅಭ್ಯಾಸ ಮಾಡಲು ಯಾವ ಹೊಸ ಮಾರ್ಗವನ್ನು ಅಳವಡಿಸಿಕೊಳ್ಳುತ್ತೀರಿ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ಸಂದೇಶ ನಿಮಗೆ ನೆರವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ. ರಾಧೇ ರಾಧೆ.